ರಕ್ತಾಂಬರೋ ರಕ್ತತನುಃ ರಕ್ತಮಾಲ್ಯಾನುಲೇಪನಃ ಮಹೋದರೋ ಗಜಮುಖಃ ಪಾಶದಂತಾಂಕುಶಾಭಯಿ ಬಿಭ್ರಧ್ಯೇಯೋ ವಿಘ್ನಹರಃ ಕಾಮದಸ್ತ್ರಯಾಹ್ಯಯಂ. ಸಮಸ್ತ ಸಜ್ಜನರಿಗೂ ಶುಭ ನಮಸ್ಕಾರ. ಇವತ್ತಿನ ವಿಷಯ ಗಣಪತಿಯ ಪೂಜೆ ನಾವು ಯಾಕೆ ಮಾಡಬೇಕು ಅಂತ, ಅಥವಾ ಗಣಪತಿಯ ಆರಾಧನೆ ಆದಿಯಲ್ಲಿ ನಾವು ಗಣಪತಿಯನ್ನು ಯಾಕೆ ಯಾವುದೇ ಒಂದು ಕರ್ಮಾಂಗದಲ್ಲಿ ನಾವು ಯಾಕೆ ಪೂಜೆ ಮಾಡಬೇಕು ಅನ್ನೋದು ವಿಷಯ. ಯಾಕೆ ಅಂತಂದರೆ ನಮ್ಮ ಶಾಸ್ತ್ರಗಾರರು ಯಾವುದೇ ಕರ್ಮವನ್ನು ಮಾಡಬೇಕಾದ್ರೆ ಮೂರು ಕಾಲದಲ್ಲಿ ಭಗವಂತನನ್ನ ಆರಾಧನೆ ಅಥವಾ ಪ್ರಾರ್ಥನೆಯನ್ನು ನಾವು ಹೇಳೋ ರೂಢಿಯನ್ನು ನಾವು ನೋಡಿದ್ದೀವಿ. ಆದರೆ ಆ ರೂಢಿಯಲ್ಲಿ ಆದಿಯಲ್ಲಿ ಗಣಪತಿ, ಮಧ್ಯದಲ್ಲಿ ಯಾವ ಭಗವದ್ ರೂಪವನ್ನು ನಾವು ಆರಾಧಿಸ್ತಿರ್ತೀವೋ ಅಥವಾ ಜಪನೋ ತಪನೋ ಹೋಮನೋ ಅಥವಾ ದಾನ ಧರ್ಮ ಕ್ರಿಯೆಯೋ ಯಾವುದೇ ಇರಲಿ, ಆ ಒಂದು ಕರ್ಮದ ಅಂಗಭೂತವಾದಂತಹ ಆ ಭಗವಂತನ ಆರಾಧನೆಯನ್ನು ನಾವು ಕೇಳ್ತೀವಿ. ಇನ್ನು ಕರ್ಮದ ಅಂತ್ಯದಲ್ಲಿ ಕೃಷ್ಣನಿಗೆ ಅರ್ಪಣೆ ಅಂತ ಹೇಳ್ತಾ ಕೃಷ್ಣಾರ್ಪಣವನ್ನ, ಆ ಕೃಷ್ಣ ರೂಪವನ್ನ ಧ್ಯಾನವನ್ನ ನಾವು ಮಾಡ್ತೀವಿ. ಆದರೆ ಆದಿಯಲ್ಲಿ ನಮ್ಮ ಗಣಪತಿಯನ್ನ ಆರಾಧನೆ ಯಾಕೆ ಅಂತ ವಿಷಯ. ಹೀಗಾಗಿ ಅಲ್ಲಿ ಶಾಸ್ತ್ರಕಾರರು ಗಣಪತಿಯನ್ನು ಯಾಕೆ ಹೇಳ್ತಾರೆ ಅಂದ್ರೆ, ಗಣಪತಿಗೆ ವಿಘ್ನರಾಟ್ ಅಂತ ಹೆಸರು. ವಿಘ್ನರಾಟ್ ಅಂದ್ರೆ ವಿಘ್ನಗಳಿಗೆ ರಾಜ ಅಂತ ಅರ್ಥ. ವಿಘ್ನಗಳು ಕೊಡೋನು ಅವನೇ, ತೆಗೆಯೋನು ಅವನೇ ಅಂತೆ. ಇವಾಗ ದೇವರು ವಿಘ್ನವನ್ನ ತೆಗೆಯೋನಾದ್ರೆ ಸರಿಯಪ್ಪ ಸಂತೋಷ, ನಾವು ಪೂಜೆ ಮಾಡೋದಲ್ಲಿ ಪ್ರಾರ್ಥನೆ ಮಾಡೋದ್ರಲ್ಲಿ ಅರ್ಥ ಇದೆ. ವಿಘ್ನ ಕೊಡೋನು ಅವನೇ ಅಂತಂದ್ರೆ ನಾವು ಯಾಕೆ ಪೂಜೆ ಮಾಡಬೇಕು? ಇದಕ್ಕೆ ಅಭಿಪ್ರಾಯವನ್ನ ನಾವು ವಿಚಾರ ಮಾಡೋದಾದ್ರೆ, ಗಣಪತಿ ಯಾರಿಗೆ ವಿಘ್ನ ಕೊಡ್ತಾನೆ, ಯಾರಿಗೆ ವಿಘ್ನ ತೆಗಿತಾನೆ ಅನ್ನೋದನ್ನ ವಿಚಾರ ಮಾಡಬೇಕು. ಸಜ್ಜನರು ಮಾಡುವಂತಹ ಸತ್ಕರ್ಮದಲ್ಲಿ ವಿಘ್ನ ಬರುವಂಥದ್ದಿದ್ರೆ ಅದನ್ನ ತೆಗಿತಾನಂತೆ. ಅದೇ ಸಜ್ಜನರು ದುಷ್ಟಕರ್ಮ ಮಾಡುವಂಥದ್ರಲ್ಲಿ ವಿಘ್ನವನ್ನ ಕೊಡ್ತಾನಂತೆ. ಹಾಗೆ ವೈಸ್ ವರ್ಸ, ದುಷ್ಟ ಜನರು ಸತ್ಕರ್ಮ ಮಾಡ್ತಿದ್ರೆ ವಿಘ್ನ ಕೊಡ್ತಾನೆ, ದುಷ್ಟ ಜನರು ದುಷ್ಟ ಕಾರ್ಯ ಮಾಡ್ತಿದ್ರೆ ವಿಘ್ನ ತೆಗಿತಾನಂತೆ. ಯಾಕೆ ಅಂತಂದ್ರೆ ಯಥಾವತ್ತಾಗಿ ಅವರವರ ಜೀವ ಯೋಗ್ಯತೆಯಂತೆ ಭಗವಂತ ಅನುಗ್ರಹ ಕೊಡ್ತಾನೆ ಅಂತ ಆ ಗಣಪತಿಯಲ್ಲಿ ವಿಶ್ವಂಭರ ರೂಪಿ ನಮ್ಮ ಪರಮಾತ್ಮ ಭಗವಂತನೇ ಆ ಕೆಲಸವನ್ನ ಮಾಡ್ತಾನಂತೆ. ಹೀಗಾಗಿ ನಮಗೆ ಇದೆಲ್ಲ ಹೇಳಿದ್ರು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಇಲ್ಲದೆ, ಈ 21st ಸೆಂಚುರಿಯಲ್ಲಿ ನಮಗೆ ಉದಾಹರಣೆ ಇಲ್ಲದೆ ನಾವು ಅದನ್ನು ಒಪ್ಕೊಳ್ಳೋದಿಲ್ಲ ಅಲ್ವಾ? ಹೀಗಾಗಿ ಅದಕ್ಕೆ ಉದಾಹರಣೆ ಕೂಡ ನಮ್ಮ ಶ್ರೀಪಾದರಾಜರು ಒಂದು ಒಳ್ಳೆ ಪದ್ಯದಲ್ಲಿ ಹೇಳ್ತಾರೆ, ವಂದಿಪೆ ನಿನಗೆ ಗಣನಾಥ, ಸಾಧಿಸಿದ ರಾಜ್ಯ ಗಣನಾಥ ಅಂತ. ಅಲ್ಲಿ ಕೃಷ್ಣದೇವರ ಮಾತನ್ನು ಕೇಳಿದಂತಹ ಧರ್ಮರಾಜ ನಮ್ಮ ಗಣಪತಿ ದೇವರನ್ನ ಆರಾಧನೆ ಮಾಡಿದ್ರಿಂದ ಅವನು ರಾಜ್ಯವನ್ನೇ ಪಡ್ಕೊಂಡ ಅಂತ ಅಲ್ಲಿ ಒಂದು, ಅಂದ್ರೆ ಸಜ್ಜನನಾದಂತಹ ಸತ್ಕರ್ಮ ಮಾಡಿದ್ದಕ್ಕೆ ಅನುಗ್ರಹ ಮಾಡ್ದ ಅಂತ ಅಲ್ಲಿ ನಾವು ಕಾಣ್ತೀವಿ. ಹಾಗೆ ದುಷ್ಟನು ಸತ್ಕರ್ಮ ಮಾಡ್ಲಿಕ್ಕೆ ಬಂದಾಗ ಅಲ್ಲಿ ವಿಘ್ನವನ್ನು ತಂದೊಡ್ಡದ ಅಂತ ಅನ್ನೋದಕ್ಕೆ ನಾವು ಇವತ್ತಿಗೆ ಪ್ರತ್ಯಕ್ಷ ನಿದರ್ಶನ ಯಾವುದು ಅಂತಂದ್ರೆ ಗೋಕರ್ಣ ಕ್ಷೇತ್ರ. ರಾವಣ ಅನ್ನೋ ದುಷ್ಟ ಆ ಆತ್ಮಲಿಂಗವನ್ನು ಹೊತ್ಕೊಂಡು ಬರ್ತಾ ಇದ್ರೆ ಅಡ್ಡ ಹಾಕಿದ್ದೆ ನಮ್ಮ ಗಣಪತಿ. ಹೀಗಾಗಿ ಆ ಭಗವಂತ ವಿಶ್ವಂಭರ ನಾಮಕ ಪರಮಾತ್ಮನಾದಂತಹ ಪರಮಾತ್ಮ ಆ ಗಣಪತಿಯಲ್ಲಿ ನಿಂತು ವಿಘ್ನರಾಟ್ ಅನ್ನೋ ಒಂದು ಕರ್ತೃತ್ವವನ್ನ ತಾನು ತೋರಿಸ್ಕೊಡ್ತಾ ಇದ್ದಾನೆ. ಹೀಗಾಗಿ ಯಾವುದೇ ಕರ್ಮಾಂಗದಲ್ಲಿ ಪ್ರಪ್ರಥಮವಾಗಿ ಗಣಪತಿಯನ್ನ ಪ್ರಾರ್ಥನೆ ಮಾಡುವುದು ನಮ್ಮ ಶಾಸ್ತ್ರದಲ್ಲಿ ಬಂದಿದೆ. ಹೀಗಾಗಿ ಆ ಗಣಪತಿ ನಮಗೆ ಪೂರ್ಣ ಅನುಗ್ರಹ ಮಾಡಲಿ ಅಂತ ಆಕಾಶ ತತ್ವದ ಅಭಿಮಾನಿ ದೇವರಾದಂತಹ ಗಣಪತಿಯ ಚರಣಾರವಿಂದದಲ್ಲಿ ನಮಸ್ಕಾರ ಮಾಡ್ತಾ ಇದ್ದೇನೆ. ಮಧ್ವಾಂತರ್ಗತ ಕೃಷ್ಣಾರ್ಪಣ ವಸ್ತು.